ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ನೋಡೋಣ ಇವಾಗ ನಮ್ಮ ಬೂಬು ರೆಡಿ ಇದ್ದಾಳೆ. ನಿನ್ನೆ ಏನಕ್ಕೆ ರೆಡಿ ಮಾಡಿಸಿದ್ದು ಅಂದರೆ ಇದೇ ರೀಸನ್ಗೆ. ನಾಳೆ ಸಂಡೇ ಇದೆ, ಎಲ್ಲಾದರೂ ಹೋಗೋಣ ಅಂತ ಹೋಗೋಣ ಇವಾಗ.
ಅಲ್ಲಲ್ಲಲ್ಲಲ್ಲಲ್ಲ.
ಅಲ್ಲ ಸೊ ಗೈಸ್, ಜಸ್ಟ್ ಮನೆಯಿಂದ ಹೊರಟೆ. ಸೌಂಡು ನೋಡ್ರಿ ನನ್ನ ಗಾಡಿ ಹೆಂಗಿದೆ ಅಂತ. ಇವತ್ತು ಫಸ್ಟ್ ಟೈಮ್ DJI action ಕ್ಯಾಮ್ರಾನ ಹೆಲ್ಮೆಟ್ಗೆ ಮೌಂಟ್ ಮಾಡ್ಕೊಂಡಿನಿ.
Congratulation brother, congratulation.
But ಗೊತ್ತಿಲ್ಲ ಈ ವಿಡಿಯೋ ಯಾವ ತರ ಬರ್ತಿದೆ ಅಂತ. ಸೊ ನೋಡೋಣ ಹೋಗಿ. So hello fam, welcome back to my YouTube channel. ಎಲ್ರಿಗೂ ಮತ್ತೊಂದು ವಿಡಿಯೋಗೆ welcome ಮಾಡ್ತಾ, ಇವತ್ತು ಸಂಡೇ, ಮನೇಲಿ ಏನ್ ಮಾಡೋದು ಅಂತ ಹಾಗೆ ಹೊರಗಡೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಎಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ನನಗ್ ತಲೆಗೆ ಬಂದಿದ್ದು ಸಿರ್ಸಿ. ಅದು ಎರಡು ವಿಷಯ. ಒಂದೇನಂದ್ರೆ ಇವಾಗ ಮೊನ್ನೆಯಿಂದ ಸಿರ್ಸಿ ಹಬ್ಬ 2025 ನಡೀತಾ ಇದೆ. ಅಂಡ್ ಅದ್ರ ಜೊತೆಗೆ ದನಗನಹಳ್ಳಿ ಹೋರಿ ಹಬ್ಬ. ಈ ವರ್ಷ ಅಂದ್ರೆ ಹೋದ ವರ್ಷ ಕಂಪೇರ್ ಮಾಡಿದ್ರೆ ನಾನು ಈ ವರ್ಷ ಹೋರಿ ಹಬ್ಬ ನೋಡಿರೋದು ತುಂಬಾ ಕಡಿಮೆ. ಅದು ಬೇರೆ ಬೇರೆ ರೀಸನ್ಸ್ ಇಂದ. ಸಿಕ್ಕಾಪಟ್ಟೆ ಹುಚ್ಚು ಗೈಸ್ ನನ್ಗೆ ಹೋರಿ ಹಬ್ಬ ಅಂದ್ರೆ. ಎಲ್ಲೆಲ್ಲೆಲ್ಲ ಹೋಗಿದ್ದೀನಿ ಗೊತ್ತಾ, ಒಬ್ಬೊಬ್ಬನೇ ಬೈಕ್ ತಗೊಂಡು. ನಮ್ ಮನೇಲಿ ಕೂಡ ಗೊತ್ತಿಲ್ಲ ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಅಂತ. ಈ ವರ್ಷ ಸ್ವಲ್ಪ ಕಡಿಮೆ ಆಯ್ತು, ಅದು ನಂದು ವರ್ಕ್ ಇರೋದ್ರಿಂದ. ಅಂಡ್ ಇವಾಗ ಯೂಟ್ಯೂಬ್ ಬೇರೆ ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಯ್ತು. ಬಟ್ ಇವತ್ತು ಗೊತ್ತಿಲ್ಲ ಎಲ್ಲಿಗೆ ಹೋಗ್ತೀನಿ ಅಂತ. ಫಸ್ಟ್ ಸಿರ್ಸಿಗೆ ಹೋಗ್ತೀನಿ, ಸಿರ್ಸಿ ಹಬ್ಬ ನೋಡ್ಕೊಂಡು ಅದಾದ್ಮೇಲೆ ಟೈಮ್ ಉಳಿತು ಅಂತ ಹೋರಿ ಹಬ್ಬಕ್ಕೆ ಹೋಗ್ತೀನಿ. ಯಾಕಂದ್ರೆ ನಮ್ಮ ಮನೇಲಿ ಬೈತಾರೆ ಹೋರಿ ಹಬ್ಬಕ್ಕೆ ಹೋಗಿದ್ದೀನಿ ಅಂತ. ಇವಾಗ ಬರೀ ಸಿರ್ಸಿ ಹಬ್ಬಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಮತ್ತೆ ಇವಾಗ ಹೋರಿ ಹಬ್ಬ ಅಂತಂದ್ರೆ ಏನ್ ಮಾಡ್ತಾರೋ ಅಂತ ನಂಗೆ ಗೊತ್ತಿಲ್ಲ. ಅಂಡ್ ನೋಡೋಣ ಇವತ್ತು ಆ ಹಬ್ಬ ಹೇಗಿರುತ್ತೆ ಅಂಡ್ ಏನೇನೆಲ್ಲ ಮಸ್ತಿ ಮಜಾ ಮಾಡ್ತೀನಿ ಅಂತ. ಇವಾಗ ಜಸ್ಟ್ ನಮ್ಮೂರಿಂದ ಹೊರಟು ಬೆಂಗಳೂರು ಪುಣೆ NH highway ಸಿಗುತ್ತೆ. ಸೊ ಅಲ್ಲಿಂದ ಹತ್ತಿದ್ರೆ ಸೀದಾ ಹಾವೇರಿ, ಹಾವೇರಿಯಿಂದ ಸೀದಾ ಸಿರ್ಸಿ. ಲಾಸ್ಟ್ ಟೈಮ್ ಎಲ್ಲ ನಾವು ನನ್ನ ಫ್ರೆಂಡ್ಸ್ ಜೊತೆ ಮಂಡಗದ್ದೆ ಮತ್ತೆ ಸಕ್ಕರೆಬೈಲೆಲ್ಲ ಹೋಗಿದ್ವಲ್ಲ, ಸೊ ಅವರೆಲ್ಲ ಇದೇ ಊರ್ನವ್ರು, ಊರು ಪಕ್ಕದ. ಇವತ್ತು ಹೇಳಿದ್ರೆ ಮೇ ಬಿ ಬರ್ತಿದ್ರೆ. ನಂದು ಸಡನ್ ಪ್ಲಾನ್ ಆಯ್ತು ಇವತ್ತು ಹೋಗೋದು. ಸೊ ಅವ್ರಿಗೂ ಹೇಳಕ್ ಆಗ್ಲಿಲ್ಲ, ಒಬ್ಬನೇ ಹೊರಟೆ. ಈ ರೋಡ್ ಅಂತೂ ಯಾವಾಗ ರೆಡಿ ಮಾಡಿಸ್ತಾರೋ ಗೊತ್ತಿಲ್ಲ, ಬಟ್ಟೆ ಹಾಳಾಗಿದೆ ಗೈಸ್ ನಮ್ಮೂರ್ ರೋಡ್. ಅಂಡ್ ಓಕೆ ಬೈಕ್ ಎಲ್ಲ ನಂದು ಬಲೆನೋ ಗಾಡಿ ಇತ್ತಲ್ಲ, ಅದಕ್ ಮಾತ್ರ ಆಗದೇ ಇಲ್ಲ ಇವ್ರು. ಯಾಕಂದ್ರೆ ಅದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ, ಇಲ್ಲಿ ಗುಂಡಿಗಳು ಬೇರೆ ಜಾಸ್ತಿ ಇದಾವೆ, ಹೋಗಕ್ ಮಾತ್ರ ತುಂಬಾ ಪ್ರಾಬ್ಲಮ್. ಗೈಸ್ ಇನ್ನೊಂದೇನಂದ್ರೆ, ನಾನಿವಾಗ ನನ್ ಗಾಡಿ ಸೈಲೆನ್ಸರ್ ಚೇಂಜ್ ಮಾಡ್ಸಿದ್ದು. ನನ್ ಗಾಡಿ ಹೋಗೋ ರೇಂಜ್ ನಾನ್ ಬರೀ 40-50 ಹೋಗ್ತಿರ್ತೀನಿ, ನೋಡೋರ್ಗೆ 100 ಸ್ಪೀಡ್ ಅಲ್ಲಿ ಹೋಗ್ತಿದ್ದೀನಿ ಅನ್ನಿಸ್ತಿರುತ್ತೆ. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಮಾಡ್ತಾರೆ.
ಸೊ ಪೆಟ್ರೋಲ್ ಹಾಕಿಸೋಣ ಗಾಯ್ಸ್. ಬಾಗರು ಯಾಕೆ ಇವ್ರೆ ವಿಡಿಯೋ ಮಾಡ್ಬಾರ್ದಂತ. ಯಾಕೆ ಬ್ರೋ, ಏನಕ್ಕೆ ವಿಡಿಯೋ ಮಾಡ್ಬಾರ್ದು? ತಿಂಡಿ ಆಯ್ತು, ಪಾಸ್ವರ್ಡ್ ಗೊತ್ತಾಗತ್ತೆ ನಿಮ್ಗೆಲ್ಲ ಬ್ರೋ. ಆಗಿದೆ. ಇವರೆಲ್ಲ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡೋ ಹುಡುಗರು, ಪಾಪ ಬೆಳಗಿಂದ ಸಂಜೆವರೆಗೂ ಇಲ್ಲೇ ಇರ್ತಾರೆ. ತುಂಬಾ ಒಳ್ಳೆ ಹುಡುಗರು, ಚೆನ್ನಾಗಿ ಮಾತಾಡಿಸ್ತಾರೆ, ಅಷ್ಟೇ ಸಾಕಲ್ವಾ? ಬಂದಾಗೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಕೆಲವೊಂದ್ ಪೆಟ್ರೋಲ್ ಬಂಕ್ ಅಲ್ಲೆಲ್ಲ ಹೆಂಗ್ ಮಾಡ್ತಿರ್ತಾರಂದ್ರೆ ಇವ್ರು ಹಂಗಲ್ಲ. ಇದೇ NH4. ನಮ್ ಗಾಡಿಗಳಿಗೆ ಈ ತರ ಹಳ್ಳಿ ರೋಡ್ ಎಲ್ಲ ಸೆಟ್ ಆಗಲ್ಲ ಗುರು, ಅಲ್ವಾ? ಅವಕ್ಕೆ ಏನಿದ್ರು ಹೈವೇ ಹತ್ತಬೇಕು, ಅಲ್ಲಿಂದ ಓಡಿಸ್ಬೇಕು ಗಾಡಿನ.
ಯಾವ ಬೋಳಿ ಮಗ ಹೇಳಿದ್ರಿ?
ಅಂಡ್ ಗೈಸ್, ನಿಮ್ಗೆಲ್ಲ ನಿನ್ನೆ ನಾನು ಹಾಕಿದ ಇನ್ಸ್ಟಾಗ್ರಾಮ್ ಡೈಲಿ ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ನಾನು ಯಾಕೆ ಅಷ್ಟು ಕಷ್ಟಪಟ್ಟು ನೈಟ್ ಹೋಗಿ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಮತ್ತೆ ಬ್ರೇಕ್ ಪ್ಯಾಡ್ ಅಲ್ಲಿ ಚೇಂಜ್ ಮಾಡಿಸ್ದೆ ಅಂತ. ಇದೇ ರೀಸನ್. ನಾಳೆ ಸಂಡೇ ಇದೆ, ಆದ್ರೂ ಹೊರಗೆ ಹೋಗ್ಬೇಕಂತ ಪ್ಲಾನ್ ಇತ್ತು. ಬಟ್ ಹೊರಗೆ ಹೋಗ್ಬೇಕಂದ್ರೆ ಬಿಫೋರ್ ಡೇ ರೆಡಿ ಮಾಡ್ಬೇಕಲ್ಲ, ಯಾಕಂದ್ರೆ ತುಂಬಾ ದಿನ ಆಗಿತ್ತು ಅವಳನ್ನ ಕೇರ್ ಮಾಡಿ, ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ಲು ಅದಕ್ಕೆ.
ನಮ್ಮ
ಅಂಡ್ ಇದು ತುಂಗಭದ್ರಾ ರಿವರ್ ನಮ್ಮೂರಿಂದಾನೇ ಬರುತ್ತೆ ಅದು. ಹಿಂಗೆ ಹಿಂಗ್ ಬಂದು ಇಲ್ಲಿಂದ ಸೀದಾ ಹೊಸಪೇಟೆ ಡ್ಯಾಮ್. ನಂಗಂತೂ ಗೊತ್ತಿಲ್ಲ ವಿಡಿಯೋ ಯಾವ ತರ ಬರ್ತಿದೆ ಅಂತ. ಫಸ್ಟ್ ಟೈಮ್ ಹೆಲ್ಮೆಟ್ ಮೌಂಟ್ ಮಾಡ್ಕೊಂಡು ಹಂಗೆ ಹಾಕೊಂಡು ಹೋಗ್ತಾ ಇದ್ದೀನಿ, ಮಾತಾಡ್ಕೊಂತ ಏನೇನ್ ರೆಕಾರ್ಡ್ ಆಗ್ತಿದೆ, ವಾಯ್ಸ್ ಯಾವ ತರ ಬರ್ತಿದೆ, ಅದ್ರ ಜೊತೆಗೆ ವಿಡಿಯೋ ಯಾವ ತರ ಬರ್ತಿದೆ, ಕರೆಕ್ಟ್ ಕ್ಯಾಪ್ಚರ್ ಆಗ್ತಿದೆ ನಾ ಏನು ಒಂದು ಗೊತ್ತಾಗ್ತಿಲ್ಲ. ಇಲ್ಲಿ ಫ್ರಂಟ್ ಡಿಸ್ಪ್ಲೇ ಅಲ್ಲಿ ಕಾಣಿಸ್ತಿದೆ ಎಲ್ಲ ಚೆನ್ನಾಗಿ, ನೀಟಾಗಿ ವ್ಯೂ ಕಾಣಿಸ್ತಿದೆ ಅಂತ. ಆಫ್ಟರ್ ನಾನು ಯೂಟ್ಯೂಬ್ ಗೆ ಹಾಕಿದಾಗ ಗೊತ್ತಿಲ್ಲ ಅಷ್ಟು ಕವರ್ ಆಗಿರುತ್ತೆ ಹೆಂಗೆ ಅಂತ. ಚಳಗೆರೆ ಟೋಲ್, ಬೈಕಿಗೆಲ್ಲ ಟೋಲ್ ಕಟ್ಟಂಗಿದ್ರೆ ಕತೆ ಇನ್ನೆಂಗಿತ್ತು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇವನ್ ನಾವು ಬೆಂಗಳೂರಲ್ಲಿ ನೈಸ್ ರೋಡ್ ಅಲ್ಲಿ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಬ್ರಿಡ್ಜ್ ಅಲ್ಲಿ ಬೈಕ್ ಟೋಲ್ ತಗೋತಾರೆ. ಬಟ್ ಎಲ್ಲಾ ಕಡೆ ಟೋಲ್ ಇದ್ದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗಿರೋದು. ಅಂಡ್ ಬೈಕರ್ಸ್ ಯಾವಾಗ್ಲೂ ಟೋಲ್ ಆದ್ಮೇಲೆ ಒಂದ್ ಸ್ಟಾಪ್ ಹಾಕಿ ಫೋಟೋಸ್ ತಗೊಂಡು ಅಲ್ಲಿಂದ ಮತ್ತೆ ಜುಮ್ ಜುಮ್ ಸ್ಟಾರ್ಟ್ ಮಾಡ್ತಾರಲ್ವಾ. ಸೊ ಟೋಲು ಕಾರ್ಗಳಿಗೆ ಟೋಲ್ ಕಟ್ಟಕ್ಕಾದ್ರೆ ಬೈಕರ್ಸ್ ಅದೊಂದು ಫೋಟೋ ಶೂಟ್ ಸ್ಪಾಟ್, ಅದ್ರ ಜೊತೆಗೆ ಒಂಥರ ಗ್ಯಾದರಿಂಗ್ ಸ್ಪಾಟ್. ಅದೇ ತರ ನೋಡಿ ಗೈಸ್, ಅಲ್ಲಿ ಇದಾರಲ್ಲ ಆ ಕಡೆ ರೋಡ್ ಬೇರೆ ಬೈಕ್ ಎಲ್ಲ ಯಾವ ತರ ಸ್ಪೋರ್ಟ್ಸ್ ಫೀಲ್ ಕೊಡುತ್ತೋ ಗೊತ್ತಿಲ್ಲ, ಆದ್ರೆ ಈ R15 ಮಾತ್ರ ಬೆಂಕಿ ಗುರು, R1 ಓಡಿಸ್ತಿದೀವಿ ಅನ್ನೋ ತರ ಫೀಲ್ ಕೊಡುತ್ತೆ. ಅಂಡ್ ಇದ್ರ ಲುಕ್ ಬೇರೆ ಒಂಥರ, ಏನ್ ಮಸ್ತ್ ಲುಕ್ ಅಂದ್ರೆ ಹೋಗ್ತಾ ಇದ್ರೆ ಎಲ್ರು ನಮ್ನೆ ನೋಡ್ತಿರ್ತಾರೆ, ನಮ್ನಲ್ಲ ಗಾಡಿನ. ಅದ್ರಲ್ಲೂ ಈ ರಾಯಲ್ ಬ್ಲೂ ಕಲರ್ ಮಾತ್ರ ಎಕ್ಸ್ಟ್ರಾ ಆರ್ಡಿನರಿ. ಅಂಕಲ್ ಹೆಲ್ಮೆಟ್ ಹಾಕಿಲ್ಲ, ಆಂಟಿಗೂ ಹೆಲ್ಮೆಟ್ ಹಾಕ್ಸಿಲ್ಲ. ಎಲ್ಲ ಹೈವೇ ಎಲ್ಲ ಬಂದ್ರೆ ಹೆಚ್ಚು ಫೈನ್ ಹಾಕ್ಬಿಡ್ತಾರೆ ಯಾರಾದ್ರೂ ಪೊಲೀಸ್ ಗಿಲೀಸ್ ನಿಂತ್ಕೊಂಡಿದ್ರೆ.
ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ?
ಅಂಡ್ ಎಷ್ಟು ಡೇಂಜರ್ ಗೊತ್ತಾ ಈ ತರ ಎಲ್ಲ ಹೆಲ್ಮೆಟ್ ಇಲ್ದೆ ಅದು ಹೈವೇ. ಈ NH4 ಅಲ್ಲಂತೂ ಸಿಕ್ಕಾಪಟ್ಟೆ ವೆಹಿಕಲ್. ನಾನು ಲಾಸ್ಟ್ ವೀಕ್ ಅಲ್ಲ ಲಾಸ್ಟ್ ಮಂತ್ ಫ್ರೆಂಡ್ ಸಂದೀಪ್ ಜೊತೆ ಕಾರ್ ನೋಡೋಣ ಅಂತ ಹೋಗಿದ್ದೆ. ಅಂದ್ರೆ ನಾನು ಬಲೆನೋ ಕಾರ್ನ ಕೊಟ್ಟಿದ್ದೀನಿ. ಸೊ ಇವಾಗ ಬೇರೆ ಒಂದ್ ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇರೋ ಗಾಡಿ ನೋಡ್ತಾ ಇದ್ದೀನಿ. ಸೊ ಅವಾಗ ನೋಡಕ್ ಹೋದಾಗ ಈ ಗಾಡಿ ಅಲ್ಲಿತ್ತು. ಅಂಡ್ ಇವಾಗ 2025 ಮಾಡಲ್ ಸಖತ್ತಾಗಿ ಬಿಟ್ಟಿದ್ದಾರೆ. 2025 2024 ಅನ್ಸುತ್ತೆ, ಗೊತ್ತಿಲ್ಲ ಅಷ್ಟೇ. ನನ್ನ ಫಸ್ಟ್ ಕಾರ್ ಗೈಸ್, ಅದು ನಾನು 25 ಏಜ್ ಅಲ್ಲಿ ತಗೊಂಡಿದ್ದು ಬಲೆನೋ. ಪ್ರೌಡ್ ಫೀಲ್ ಇದೆ ನನಗೆ. ಆ ಗಾಡಿನ ಕೊಟ್ಬಿಟ್ಟೆ, ಅಷ್ಟೇ ಬೇಜಾರಿದೆ. ಬೇರೆ ಗಾಡಿ ಪ್ಲಾನ್ ಮಾಡ್ತಾ ಇದ್ದೀನಿ. ಬಟ್ ಒಳ್ಳೆ ಗಾಡಿ ಗೈಸ್ ಮಾತ್ರ, ಮೈಲೇಜ್ ವೈಸ್ ಆಗ್ಲಿ ಸೇಫ್ಟಿ ವೈಸ್ ಆಗ್ಲಿ ಗಾಡಿ ಕಂಫರ್ಟೇಬಲ್, ಸಿಕ್ಕಾಪಟ್ಟೆ ಮಸ್ತ್ ಇದೆ ಗಾಡಿ ಮಾತ್ರ. ಯಾವ್ದೋ ಒಂದು ಒಳ್ಳೆ ಲಕ್ಸುರಿ ಗಾಡಿಲಿ ಕೂತಿದೀನಪ್ಪ ಅನ್ನೋ ಫೀಲ್ ಬರುತ್ತೆ. ಬಟ್ ಒಂದೇನಂದ್ರೆ ನಾನು ಅದನ್ನ ಕೊಡಕ್ಕೆ ಮೇನ್ ರೀಸನ್, ಆ ಗಾಡಿ ತಗೊಂಡಾದ್ಮೇಲೆ ಒಳ್ಳೊಳ್ಳೆ ಫೀಚರ್ಸ್ ಇರೋ ಗಾಡಿ ಬಿಟ್ರು ಗ್ರೌಂಡ್ ಕ್ಲಿಯರೆನ್ಸ್ ಒಂದ್ ಸ್ವಲ್ಪ ಕಡಿಮೆ ಇತ್ತು ಬೇರೆ ಗಾಡಿಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಅದನ್ನ ಕೊಟ್ಟೆ. ಅದು ನೆಕ್ಸ್ಟ್ ಇಯರ್ ನಾನು ಏನಾದ್ರು ಕೊಡಕ್ ಹೋದ್ರೆ ಮತ್ತೆ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಹಾಗಾಗಿ ಹೇಗಿದ್ರು ಬೇರೆ ಗಾಡಿ ಪ್ಲಾನ್ ಮಾಡ್ಬೇಕು ಅನ್ನೋ ತಲೆಯಲ್ಲಿ ಇತ್ತು. ಮತ್ತೆ ಯಾಕೆ ಲೇಟ್ ಮಾಡೋದು, ಗಾಡಿನ ನಾನು ಇಟ್ಕೊಂಡ್ರೆ ಇನ್ನ ವ್ಯಾಲ್ಯೂ ಕಡಿಮೆ ಆಗುತ್ತಂತ ಬೇಗ ಗೈಸ್ ಏನಂದ್ರೆ ಅವಾಗ್ಲೇ ನಾನು ರೋಡಲ್ಲಿ ಬರ್ಬೇಕಾದ್ರೆ ಎರಡು ಸೂಪರ್ ಬೈಕ್ ಹೋಯ್ತು.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಒಂದು ಆಯಬುಜ ಮತ್ತೆ ಇನ್ನೊಂದು ಮೇ ಬಿ ZX6R ಅನ್ಸುತ್ತೆ, ಗೊತ್ತಿಲ್ಲ ಯಾವ್ದಂತ. ಅವ್ರು ಆ ಕಡೆ ಪೆಟ್ರೋಲ್ ಬಂಕಿಗೆ ನಿಲ್ಸಿದ್ರು. ಬಟ್ ನನ್ಗೆ ಈ ಕಡೆಯಿಂದ ಆ ಕಡೆ ಹೋಗಿ ನಾವು ಮಾತಾಡ್ಸೋಣ ಅಂತಂದ್ರೆ ಈ ಕಡೆಯಿಂದ ಆ ಕಡೆ ಹೋಗಕ್ಕೆ ನನಗೆ ಜಾಗ ಇರ್ಲಿಲ್ಲ.
ಅವ್ರ ಸೊ
ಇಲ್ಲಿದೆ ಡೈವರ್ಷನ್. ಆಲ್ಮೋಸ್ಟ್ ನಾನು ಇವಾಗ 2 ಕಿಲೋಮೀಟರ್ ಬಂದಿದ್ದೀನಿ ಮುಂದೆ.
ಅವ್ರ
ಅವ್ರಿಗೆ ಅಲ್ಲೆಲ್ಲೂ ಡೈವರ್ಷನ್ ಇಲ್ಲ ಹೈವೇ ಹತ್ತಕ್ಕೆ. ನನ್ಗೆ ಆ ಕಡೆ ಹೋಗಕ್ಕೂ ಚಾನ್ಸ್ ಸಿಗ್ಲಿಲ್ಲ, ಅಂದ್ರೆ ಮಾತಾಡ್ಸಿದ್ದೆ ಅವ್ರು. ಸೊ ಈ NH4 ಅಲ್ಲಿ ಸಿಕ್ಕಾಪಟ್ಟೆ ಸೂಪರ್ ಬೈಕ್ಸ್ ಓಡಾಡ್ತಿರ್ತಾರೆ. ನಮ್ದು ಸೂಪರ್ ಬೈಕ್ ಗುರು, ಆದ್ರೆ ಅವೆಲ್ಲ ಸೂಪರ್ ಬೈಕ್, ಇದು ಮಿನಿ ಸೂಪರ್ ಅಷ್ಟೇ ಡಿಫ್ರೆನ್ಸ್.
ಬೈಕ್
ಅಷ್ಟೇ.
150 cc ಗಾಡಿ 150 to 155 ಹೋಗುತ್ತೆ ಅಂದ್ರೆ ಏನ್ ಕಡಿಮೆ ಮಾತು. ಇದು ಒಂಥರ ಸೂಪರ್ ಬೈಕ್. ಬಟ್ ಆ ಗಾಡಿ ಮಾತಾಡ್ಸ್ಬೇಕಿತ್ತು, ನಾನು ಸಿಗ್ಲಿಲ್ಲ. ಬೆಂಗಳೂರಿಂದ ಬಂದಿದ್ದಾರೆ ಅನ್ಸುತ್ತೆ. ಯೂಶಲಿ ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಆಲ್ಮೋಸ್ಟ್ ಕಾರ್ಪೊರೇಟ್ ಲೈಫ್ ಅಲ್ಲಿ ಇರ್ತಾರೆ, ಇಲ್ಲ ಬಿಸ್ನೆಸ್ ಮಾಡ್ತಿರ್ತಾರೆ, ಎಲ್ಲ ಹುಬ್ಳಿ ಬೆಳಗಾವಿ ಈ ಸೈಡ್ ಅವ್ರು ಇರ್ತಾರೆ.
ಪುಣೆ
ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಫ್ರೈಡೆ ನೈಟ್ ಹೊರಟ್ಬಿಡ್ತಾರೆ ಅಲ್ಲಿಂದ ಬೆಂಗಳೂರಿಂದ. ಆರಾಮಾಗಿ ಸ್ಯಾಟರ್ಡೆ ಅವ್ರ ಮನೇಲಿ ಒಂದಿನ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಸಂಡೇ ಮಾರ್ನಿಂಗ್ ಅವ್ರು ವಾಪಸ್ ಅಲ್ಲಿಂದ ಬಿಟ್ಟು ಸಂಡೇ ನೈಟ್ ಬೆಂಗಳೂರು ರೀಚ್ ಆಗೋ ತರ ಬರ್ತಾರೆ.
ಅಲ್ಲ
ಆಲ್ಮೋಸ್ಟ್ ನೀವು ಸಂಡೇ ಏನಾದ್ರೂ ಈ ಹೈವೇಗೆ ಬಂದ್ರೆ ಗಾಡಿ ವಾಪಸ್ ಬೆಂಗಳೂರು ಕಡೆ ಹೋಗೋವೆ ನಿಮಗೆ ಸಿಗ್ತವೆ.
ಫುಲ್
ಇಲ್ಲ ರೇರು ಈ ಕಡೆ ಹುಬ್ಳಿ ಸೈಡ್ ಪುಣೆ ಸೈಡ್ ಹೋಗೋ ಗಾಡಿ.
ಬಟ್
ಅದರಲ್ಲಿ ಈ ಎರಡು ಗಾಡಿ ನನಗ್ ಸಿಕ್ತು. ಬಟ್ ಅವ್ರು ಎಲ್ಲಿದ್ದಾರೆ, ಏನು ಪೆಟ್ರೋಲ್ ಹಾಕಿಸ್ಕೊಂಡ್ರು ಏನೋ ಮನ್ಸಲ್ಲಿ ಅವ್ರನ್ನೆಲ್ಲ ಒಂದ್ ಸ್ವಲ್ಪ ಮಾತಾಡ್ಸಿ, ಅದು ಒಂಥರ ವೈಬ್ ಅಲ್ವಾ. ಗಾಡಿ ಹೋಗ್ಬೇಕಾದ್ರೆ ಬೇರೆ ರೈಡರ್ಸ್ ನ ನಿಲ್ಸಿ ಮಾತಾಡ್ಸಿ ಹೋಗ್ತಾ ಇದ್ರೆ ಏನ್ ಮಜಾ ಇರುತ್ತೆ. ಹೋಗ್ತಿದೆ ನೋಡಿ ಗಾಡಿ. ಆಯಾ ನಾ ಹೇಳಿಲ್ವಾ ಬಂದೇ ಬಿಟ್ರು ಅಂತ. ಅವ್ರನ್ನ ಮಾತಾಡ್ಸಕ್ ಚಾನ್ಸ್ ಸಿಗ್ಲಿಲ್ಲ ನನ್ಗೆ. ಎಲ್ಲೋದ್ರಪ್ಪ ಗಾಡಿ ಕಣ್ಣಿಗೆ ಕಾಣಿಸ್ತಿಲ್ಲ guys.
ಅಲ್ಲಿ ಹೋಯ್ತು.
ಇನ್ನೊಂದು ಕವಾಸಕಿ ಬಂತು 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 ಬಂತು. ಅಬ್ಬಾ, ನಮ್ ಗಾಡಿ ಎಲ್ಲ ಯಾವ ಲೆಕ್ಕ ಗುರು, ಅದ್ರ ಮುಂದೆ ಸೌಂಡ್ ಕೇಳಿಸ್ಕೊಂಡ್ರ ಯಾವ ರೇಂಜ್ ಇರುತ್ತೆ ಅಂತ. ಅದನ್ನೆಲ್ಲ ರೀಚ್ ಮಾಡಕ್ಕಾಗತ್ತ ನಮ್ ಗಾಡಿ? ಚಾನ್ಸೇ ಇಲ್ಲ. ಮಾತಾಡ್ಸರ್ ಅಂದ್ರೆ ಕೈ ಸಿಕ್ಕಿದ್ರೆ ನನ್ ಗಾಡಿಲಿ ಅವ್ರನ್ನ ಹಿಡಿಯಕ್ಕಾಗಲ್ಲ. ಎಲ್ಲಿ ಕಣ್ಣಿಗೆ ಕಾಣಿಸ್ತಿಲ್ಲ ಗಾಡಿಗಳು ಎರಡು. ಸಿರ್ಸಿ 71 ಕಿಲೋಮೀಟರ್ 3.
ಹಾವೇರಿ
ಸೊ ಸಿರ್ಸಿಗೆ ಇಲ್ಲೇ ಹೋಗ್ಬೇಕಾ? ಓಕೆ, ಡೈವರ್ಷನ್ ತಗೊಂಡೆ ನಾನು.
ಯಾವ ಕಡೆಯಿಂದ ಸಿರ್ಸಿಗೆ ಹೋಗುದು?
ಅಲ್ಲಿ ಅನ್ಸುತ್ತೆ. ಲಾಸ್ಟ್ ಟೈಮ್ ನಾವು ಫ್ರೆಂಡ್ಸ್ ಎಲ್ಲ ಸಿರ್ಸಿಗೆ ಹೋಗಿದ್ವಿ, ಅದಾದ್ಮೇಲೆ ಒಂದ್ಸರಿ ಆ ರೂಟ್ ಅಲ್ಲಿ ಬಂದ್ರೆ ನಾನು ಅಷ್ಟು ಈಸಿಯಾಗಿ ಮರೆಯೋದಿಲ್ಲ.
ಅವಾಗ ಇಲ್ಲೇ ಡೈವರ್ಷನ್ ತಗೊಂಡಿದ್ವಿ.
ಬಟ್ ನೋಡೋಣ, ಯಾಕೋ ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ. ಓಕೆ ಓಕೆ, ಕರೆಕ್ಟ್ ರೋಡಲ್ಲಿ ಇದ್ದೀನಿ.
ಸೊ ಇಲ್ಲಿಂದ ನಾನು ಲೆಫ್ಟ್ಗೆ ಡೈವರ್ಷನ್ ತಗೋಬೇಕು. ಸೊ ಈ ಕಡೆಗೆ ಹೋದ್ರೆ ನಿಮಗೆ ಹಾವೇರಿ.
ಈ ಸೈಡ್ ಅದು ಈ ಹಾವೇರಿಯಿಂದ ನಾನ್ ಚಿಕ್ಕೋನಿದ್ದಾಗಿಂದ
ನನಗೆ ಗೊತ್ತಿದ್ದಂಗೆ ಸೊರಬ ತಾಲೂಕಲ್ಲಿ ನಾನು ಹೋರಿ ಹಬ್ಬ ಹಾವೇರಿ ನಾನು ಕಡಿಮೆ ಕೇಳಿದ್ದು.
ಜಾಸ್ತಿ ನೋಡಿದ್ದು. ಬಟ್ ನಂಗೆ ಬುದ್ಧಿ ಬರ್ತಾ ಬರ್ತಾ ಹಾವೇರಿ ಕಡೆನೂ
ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಾಯ್ತು.
ಇಲ್ಲೆಲ್ಲ ಬಂದಿದ್ದೀನಿ ಗಾಯ್ಸ್. ನಾವು ಹೋರಿ ಹಬ್ಬ ನೋಡಕ್ಕೆ ಆನ್ಗಲ್ ಇವೆಲ್ಲ ಹೋಗಿದ್ದೀನಿ. ನಮ್ಮ ಊರಿಂದ ಸಿಗ್ಗಾಂವ್ ಹೋಗಿದ್ದೀನಿ. ಆಲ್ಮೋಸ್ಟ್ 120 130 ಕಿಲೋಮೀಟರ್ ಹೋಗಿದ್ದೀನಿ ನಮ್ಮ ಊರಿಂದ, ಜಸ್ಟ್ ಒಂದು 4-5 ಅವರ್ ಹಬ್ಬ ನೋಡಕ್ಕೆ.
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ.
ಅಷ್ಟು ಕ್ರೇಜು ಅದು ನನ್ಗೆ ಚಿಕ್ಕ ವಯಸ್ಸಿಂದ ಕ್ರೇಜ್ ಗೈಸ್. ನಮ್ಮ ಮಾವ ಒಬ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ತೀರ್ಕೊಂಡ್ಬಿಟ್ರು. ಅವ್ರಿಗೆ ಹೋರಿ ಹಬ್ಬ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚು.
ಗೈಸ್.
ನನ್ನ ಅವರು ನಮ್ಮ ಮನೇಲಿ ಗೊತ್ತಿಲ್ದಂಗೆ ಕರ್ಕೊಂಡೋಗಿ ಹೋರಿ ಹಬ್ಬ ತೋರ್ಸ್ಕೊಂಡ್ ಬರ್ತಿದ್ರು. ಅಷ್ಟು ಇಷ್ಟ ನಾನು ಅವ್ರಿಗೆ. ಬಟ್ ಲಾಸ್ಟ್ ಟೈಮ್ಗೂ ಅವ್ರನ್ನ ನೋಡಕ್ ಆಗ್ಲಿಲ್ಲ, ನಂಗೆ ತುಂಬಾ ಬೇಜಾರಿದೆ. ಆಕ್ಚುಲಿ ನಿಮ್ಗೆ ಹೇಳದ್ ಮರ್ತೆ, ಅಂದ್ರೆ ಇವತ್ ನಾನು ಸಿರ್ಸಿಗೆ ಹೋಗ್ತಿದ್ದೀನಿ.
ನಿನ್ನೆ
ಸೊ ನಿನ್ನೆ ರಾತ್ರಿ ದನಗನಹಳ್ಳಿ ಹೋರಿ ಹಬ್ಬ ಅಂತ ನೆನ್ಸ್ಕೊಂಡಾಗ ನನಗೆ ಅವ್ರ ನೆನ್ಪಾದ್ರು.
ನಾನು
ಈ ಟೈಮಲ್ಲಿ ಅವ್ನು ಇರ್ಬೇಕಿತ್ತು, ಅದೊಂದ್ ಬೇಜಾರ್ ತುಂಬಾ ಇದೆ ನನ್ಗೆ.
ಸೊ
ಅಕ್ಕಿ ಆನೂರ್ ಹತ್ರ ಬಂದೆ, ಅರಬಗೊಂಡದ ಹುಲಿ 115 ಮತ್ತೆ ಹುಟ್ಟಿ. ನೋಡಿ ಗಾಯ್ಸ್, ಹೋರಿ ಮೇಲೆ ಎಷ್ಟು ಕ್ರೇಜ್ ಇದೆ ಹುಡುಗರಿಗೆ ಅಂತ. ಹೋರಿ ಹಬ್ಬ ಇರ್ಲಿ ಬಿಡ್ಲಿ, ಟಿ ಶರ್ಟ್ ಹಾಕದೆ ಊರ್ ಸುತ್ತದೆ, ಇದು ಆಕ್ಚುಲಿ ಕ್ರೇಜ್ ಅಂದ್ರೆ.
ನಮ್ ದೇಶ ರೀ, ನಾವು ಕಟ್ಟಿರೋ ದೇಶ.
ಅವರು ದನಗನಹಳ್ಳಿ ಹಬ್ಬಕ್ಕೆ ಕುಂಟಿರ್ಬೇಕು. ನೋಡಿ ಇಲ್ಲೆಲ್ಲ ಜನ ಅವರೇ ಫುಲ್ ಎಲ್ಲ ಹೋರಿ ಹಬ್ಬದವ್ರೆ. ಬಟ್ ನಾನ್ ಫಸ್ಟ್ ಸಿರ್ಸಿಗೆ ಹೋಗ್ಬೇಕು.
ಸಿರ್ಸಿಗೆ ಹೋಗಿ ಟೈಮ್
ಅಲ್ಲೆಲ್ಲ ಸುತ್ತಾಡ್ಕೊಂಡು ಟೈಮ್ ಇದ್ರೆ ದನಗನಹಳ್ಳಿಗೆ ಹೋಗ್ತೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದು ರಾಷ್ಟ್ರ ಮಟ್ಟದ ಹೋರಿ ಹಬ್ಬ. ನಾನ್ ಈ ಗಾಡಿ, ಈ ಹೆಲ್ಮೆಟ್, ಈ ಫೋನ್ ತಗೊಂಡು ಆ ಜನರ ಮಧ್ಯೆ ಹೋದ್ಬಿಟ್ರೆ ವಾಪಸ್ ಹೊರಗ್ ಬರ್ತೀನಿ ಅನ್ನೋ ಕನ್ಫರ್ಮೇಶನ್ ಕೂಡ ನನ್ಗಿಲ್ಲ. ಈ ಹೋರಿ ಹಬ್ಬದ ವಿಡಿಯೋ ಏನಾದ್ರು ಮಾಡ್ಬೇಕಂದ್ರೆ ತುಂಬಾ ಚಿಕ್ಕ ಚಿಕ್ಕ ಹಬ್ಬಕ್ಕೆ ಹೋಗ್ಬೇಕು, ಅಲ್ಲಿ ಕ್ರೌಡ್ ಕಡಿಮೆ ಇರುತ್ತೆ, ಆಮೇಲೆ ಎಲ್ಲಾ ಹೋರಿಗಳನ್ನು ಮಾತಾಡ್ಸಕ್ಕೆ ಚಾನ್ಸ್ ಸಿಗುತ್ತೆ. ಇಲ್ಲೆಲ್ಲ ಚಾನ್ಸ್ ಎಲ್ಲ ನಿಂತ್ಕೊಂಡು ನೋಡಕ್ಕೆ ಜಾಗ ಇರೋದಿಲ್ಲ ಇಲ್ಲಿ.
4ನೇ ಕ್ರಾಸ್
ಈ ಕಡೆ ಹೋದ್ರೆ ಹಾನಗಲ್, ಈ ಕಡೆ ಹೋದ್ರೆ ಆನವಟ್ಟಿ, ಸೊರಬ, ಶಿವಮೊಗ್ಗ, ಈ ರೋಡಲ್ಲಿ ಹೋದ್ರೆ ಸಿರ್ಸಿ.
ರೈಟ್
ಪೆಟ್ರೋಲ್ ಎಷ್ಟಿದೆ
ಚೆಕ್ ಮಾಡ್ಲಿಲ್ವೇ? ಪೆಟ್ರೋಲ್ ನೋಡೋಣ, ಇಲ್ಲ ಅಂದ್ರೆ ಹಾಕಿಸ್ಕೊಂಬಿಡೋಣ, ಇಲ್ಲೇ ಹೋಗುತ್ತೆ ಆಲ್ಮೋಸ್ಟ್.
ಓಕೆ ಗೈಸ್, ನಂದು ಒನ್ ಆಫ್ ಫೇವ್ರೇಟ್ ಹೋರಿ ಹನುಮನಕೊಪ್ಪದ ಡಾನ್.
ನೆಕ್ಸ್ಟ್
ಇದೇ ಊರ್ ಅನ್ಸುತ್ತೆ ಹನುಮನಕೊಪ್ಪ. ಈ ಊರು ಸಿರ್ಸಿ, ಬನವಾಸಿ, ಸಿರ್ಗೋಡ, ಹನುಮನಕೊಪ್ಪ. ಗೈಸ್, ಈ ಹುಡುಗರು ನನ್ ಗಾಡಿ ನೋಡಿ ಹತ್ರ ಬಂದು ಮಾತಾಡ್ಸಿದ್ರು. ನಂದು ಯೂಟ್ಯೂಬ್ ಐಡಿ ತಗೊಂಡು ಫಾಲೋನು ಮಾಡಿ. ಅಪ್ಪ ಸಿಕ್ಕಾಪಟ್ಟೆ ಜನ ಇದಾರೆ ಇಲ್ಲಿ. ಪೆಟ್ರೋಲ್ Thanks.
ಸಿಕ್ತಾ?
Follow ಮಾಡ್ಕೊಂಡ್ರು ನನ್ನ ಚಾನಲ್ನ. ಯೂಟ್ಯೂಬ್ ಅಲ್ಲೂ ಫಾಲೋ ಮಾಡಿದ್ರು, ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲೂ ಫಾಲೋ ಮಾಡಿ. ಗಾಡಿ ಕೊಡ್ತೀರಾ ಒಂದ್ ರೌಂಡ್ ಓಡ್ಸಕ್ಕೆ ಅಂದ್ರು, ಗಾಡಿ ಸರಿ ಇಲ್ಲಪ್ಪ ಬೇಡ, ಮತ್ತೆ ಯಾವಾಗಾದ್ರೂ ಈ ಕಡೆ ಬಂದಾಗ ಕೊಡ್ತೀನಿ ಅಂತಂದೆ. ಇಲ್ಲ ಹಾಕ್ಸ್ಕೊಟ್ರ ಏನ್ ಕ್ರೇಜ್ ಅಲ್ಲ. R15 ನನ್ ಗಾಡಿ ನೋಡಕ್ ಬಂದಿದ್ದಾರೆ. ಅಪ್ಪ ನನಗೆ ಒಂಥರ ಶೈ ಫೀಲ್ ಆಗ್ತದೆ. ಏನ್ರ ಗಾಡಿ ನೋಡಕ್ ಬಂದ್ರ? ಹಾ, ಹೋರಿ ಹಬ್ಬ ನೋಡಕ್ ಹೊಂಟ್ರಾ? ಏನೇ ಯಾವ ಹೋರಿ ಅಂದ್ಯಾ? ನ್ಯಾಮತಿ ದುಬೈ ಡಾನ್, ದುಬೈ ಡಾನ್ ಗೊತ್ತಾ? ಆಮೇಲೆ ಇನ್ನೊಂದು ಹನುಮನಕೊಪ್ಪ ಡಾನ್ ಅಂತ ಐತಲ್ಲ, ಹನುಮನಕೊಪ್ಪ ಡಾನ್ ಗೊತ್ತಾ?
ನಿಮ್ಗೆ ಆವಾಗ್ಲಿಂದ ಪಾಸ್ವರ್ಡ್ ತೋರಿಸ್ತಾ ಇದೀನಿ.
ಅಲ್ಲ 210 ಬರ್ಲಾ? ಬಾಯ್. ಏನ್ ಕ್ರೇಜ್ ಅಲ್ವಾ ಬೈಕಿಂದ, ಎಷ್ಟು ಪ್ರೀತಿ ಸಾಕು ಗಾಯ್ಸ್. ಒಂದು ಚಾನೆಲ್ ನ ಮೇಂಟೈನ್ ಮಾಡಕ್ಕೆ ಈ ತರ ಬಂದು ಮಾತಾಡ್ಸಿದ್ರೆ, ಗಾಡಿ ಬಗ್ಗೆ ಇರೋ ಕ್ರೇಜ್ ನೋಡಿದ್ರೆ ಇನ್ನು ಬೈಕ್ ರೇಟ್ ಜಾಸ್ತಿ ಮಾಡ್ಬೇಕು ಅಂತ ಅನ್ಸುತ್ತೆ ಗೈಸ್. ಇಲ್ಲೇ ನೋಡಿ ಹಬ್ಬ, ದನಗನಹಳ್ಳಿ ಹೋರಿ ಹಬ್ಬ, SBD ಸಾಮ್ರಾಜ್ಯ. ಬಟ್ ನಾನು ಹಬ್ಬಕ್ಕೆ ಹೋಗೋದಿಲ್ಲ ಇವಾಗ ಸದ್ಯ. ಸೊ ಇಲ್ಲಿ ಕಾಣಿಸ್ತಿದೆ ಅಲ್ಲ, ಸೊ ಇದೇ ತರ ನೀವು ಇದೇ ರೋಡಲ್ಲಿ ಹೋಗೋದು. ಬಟ್ ನಾನು ಇವಾಗ ಹಬ್ಬಕ್ಕೆ ಹೋಗಲ್ಲ, ಸಿರ್ಸಿಗೆ ಹೋಗೋಣ. ಸೊ ಆಮೇಲೆ ಆನ್ the way ಇದೇ ರೋಡಲ್ಲಿ ಊರಿಗೆ ಹೋಗ್ಬೇಕು. ಆವಾಗ ಹಾಗೆ ನೋಡ್ಕೊಂಡು ಹೋಗ್ತಾರೆ. ಯಾರೋ ಬಿದ್ದ ಆಕ್ಸಿಡೆಂಟ್ ಮಾಡ್ಕೊಂಡವ್ರ.
ನಿನ್ಗೆ ಯಾಕೆ ಆಮೇಲೆ?
ಸಿರ್ಸಿಯಿಂದ 25 ಕಿಲೋಮೀಟರ್ ಈ ಕಡೆನೇ ಇದೆ ಇನ್ನ ಸಿರ್ಸಿ ಎಂಟರ್ ರಾಜ ಗೈಸ್.
ದನಗನಹಳ್ಳಿ
ಥಿಂಕ್ ಇಲ್ಲಿಂದ ಇನ್ನೊಂದು 5 ಕಿಲೋಮೀಟರ್ ಅನ್ಸುತ್ತೆ.
ಗೈಸ್, ಇದು ಸಿರ್ಸಿಯ ಫೇಮಸ್ TSS super market, ರೈತರ ಸಂತೆ. ಇದೊಂಥರ ಕೃಷಿ ಮಾರ್ಕೆಟ್ ತರ. ಇಲ್ಲಿ ನಿಮ್ಗೆ ಡೈಲಿ ದಿನಸಿ ಸಾಮಾನು, ಬಟ್ಟೆಗಳು, ಪಾತ್ರೆಗಳು, ಪ್ಲಾಸ್ಟಿಕ್ ಸಾಮಗ್ರಿಗಳು, ಹೋಮ್ ಅಪ್ಲಯನ್ಸ್, ಬೆಳ್ಳಿ ಬಂಗಾರದ ಆಭರಣಗಳು, ಹಣ್ಣು ಮತ್ತು ತರಕಾರಿಗಳು, ಪಾದರಕ್ಷೆಗಳು, ಆಸ್ಪತ್ರೆ, ಆಪ್ಟಿಕಲ್ಸ್, ಸರ್ಜಿಕಲ್ಸ್, ಅಬ್ಬಾ ಎಲ್ಲ ಸಿಗುತ್ತೆ ಇಲ್ಲಿ.
ಮಸ್ತ್ ಅಲ್ವಾ?
ಆಕ್ಚುಲಿ ಸಿರ್ಸಿ ಅಂದ್ರೆ TSS.
ಈ
ಕಡೆಯಿಂದ ಸಿರ್ಸಿ ದೇವಸ್ಥಾನದ ಕಡೆ ಹೋಗ್ತಿದ್ದು. ಸೊ ಮ್ಯಾಪಲ್ಲಿ ನೋಡಿದೆ TSS super market ಅಂತ ಇತ್ತು, ಹಂಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಇಲ್ಲಿಂದ ದೇವಸ್ಥಾನ ಹೋಗಿ ಅಲ್ಲಿ ಸಿಗ್ತೀನಿ.
ಆ್ಯಕ್ಚುಲಿ ಯಲ್ಲಾಪುರ ರೋಡಿಗೆ ಬಂದೆ, ಅಂದರೆ ಹೋಟೆಲ್ ಅಲ್ಲಿ TSSಗೆ ಹೋದ್ನಲ್ಲ, ಸೊ TSS ಇಂದ ಹಂಗೆ ಮುಂದೆ ಬಂದರೆ ಯಲ್ಲಾಪುರ ರೋಡ್ ಬಂದೆ. ಹಾಗಾಗಿ ಅಲ್ಲಿಂದ ದೇವಸ್ಥಾನದ ರೋಡಿಗೆ ಹೋಗ್ತಾ ಇದ್ದೀನಿ. ಸೊ ಲಾಸ್ಟ್ ಟೈಮ್ ಸಿರ್ಸಿ ಬಂದಿದ್ದು ಯಾವಾಗ ಅಂದರೆ ಸಿರ್ಸಿ ಜಾತ್ರೆಗೆ, ಮಾರಿ ಜಾತ್ರೆಗೆ ಬಂದಿದ್ದು. ಅಣ್ಣ ದೇವಸ್ಥಾನ ಹೆಂಗೆ? ಆ್ಯಕ್ಚುಲಿ ನನ್ನ ಕ್ಯಾಮ್ರಾ ಹೀಟ್ ಆಗಕ್ಕೆ ಸ್ಟಾರ್ಟ್ ಆಗಿತ್ತು, ಅದಕ್ಕೆ ಆಫ್ ಮಾಡಿದ್ದೆ ಒಂದು ಸ್ವಲ್ಪ ಹೊತ್ತು. ಸೊ ಫೈನಲಿ ಶಿರಸಿ ಮಾರಿಕಾಂಬ ದೇವಸ್ಥಾನ ನೀವು ನೋಡ್ಬೋದು ರೈಟ್ ಸೈಡ್ಗೆ. ಶಿರಸಿ ಮಾರಿಕಾಂಬ ದೇವಸ್ಥಾನ. ಪಾರ್ಕ್ ಮಾಡೋದೆಲ್ಲಿ ಗುರು bike? Bike park, bike park, bike park, bike park. ಇಲ್ಲೇ ಪಾರ್ಕ್ ಮಾಡುವ.
ಬೇಡ 10 ರೂಪಾಯಿ ಬೇಡ.
10 ರೂಪಾಯಿದು ಕೊಡಿ ಸಾಕು. ಅವ್ರು ಆಲ್ರೆಡಿ ತಗೊಂಡು ಹೋಗಿದ್ದಾರೆ. ಅದಕ್ಕೆ ನಂದು ಯೂಟ್ಯೂಬ್ ಚಾನಲ್ ಇದೆ, ಹಂಗಾಗಿ ಕ್ಯಾಮ್ರಾ ಹಾಕೊಂಡು.
ಅಲ್ಲ, ಮರಗುಡಾಗ ಊಟ ಐತಿ, ನಿನ್ ಊಟದ ಚಾನಲ್ ಬಿಡು. ಮರಗುಡಾಗ ಊಟ ಐತಿ, ಊಟ ಮಾಡ್ಕೊಬಾ.
ಊಟ ಆಯ್ತಾ? ಊಟ ಮಾಡೋಣ.
ಹಾ, ನಮ್ದು ಫೋಟೋ ಬರ್ತದೆ, ಕ್ಯಾಮ್ರಾ ಬರ್ತದೆ ಮರಿ, ನಂದು ಹೊಡ್ಕೋಬೇಡ.
ಹಾಂ, ನಿಮ್ಮದು ವಿಡಿಯೋ ಬರುತ್ತೆ, ಕೊಡಿ ಇವಾಗ. ಇಲ್ಲ, ಅದನ್ನ ನಾನು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ. ನಿಮ್ಮದು ಫೋನ್ ಐತಾ? ಫೋನ್ ಐತಾ ನಿಮ್ಮದು? ನಿಮ್ಮದು ಫೋನ್ ಐತಾ?
ಫೋನ್ ಐತಿ.
ಎಲ್ಲೈತೆ? ಸ್ಕ್ರೀನ್ ಟಚ್ ಐತಾ? ಅಯ್ಯೋ, ಅದ್ರಾಗ ಬರಲ್ಲ, ಫೋಟೋ ಬರುತ್ತೆ, ವಿಡಿಯೋ ಬರಲ್ಲ ಇದ್ರಲ್ಲಿ. ಇಂಥ ನನ್ನ ಹತ್ರ ಐತಲ್ಲ, ಈ ಥರ ಫೋನ್ ಆಗ್ಬೇಕು. ಇರ್ಲಿ ಬಿಡಿ, ಮತ್ತೆ ಯಾವಾಗಾರು ಈ ಕಡೆ ಬಂದಾಗ ಎಡಿಟ್ ಮಾಡಿರ್ತೀನಿ ವಿಡಿಯೋ, ತೋರಿಸ್ತೀನಿ. Okay, thanks. ಅವರು ನಂದು ವಿಡಿಯೋ ಬರುತ್ತಾ ಅಂತ ಅಂದ್ರು, ನಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದ್ನ, ಹಾಗಾಗಿ ಪಾಪ ಅವರು ನಂದು ವಿಡಿಯೋ ತೋರ್ಸು ಅಂತ. ಗೈಸ್, ಗ್ಲೌಸ್ ಬಿದ್ದೋಯ್ತು, ಪಾಪ ಹುಡುಗ ಹೇಳ್ದ. ಅವ್ರು ಹೂ ಬೇಡ ಅಂದ್ರೆ ಹೂ ಕೊಟ್ರು, ಒಂದು ಗ್ಲೌಸ್ ಬೇರೆ ಬಿದ್ದೋಯ್ತು.
ಅಲ್ಲಲ್ಲಲ್ಲ.
ಸೊ ಸಿರ್ಸಿ ದೇವಸ್ಥಾನದ ಹತ್ರ ಬಂದೆ, ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿಂದ ಮತ್ತೆ ವಾಪಸ್ ನೋಡೋಣ ಎಲ್ಲಿಗೆ ಹೋಗೋದಂತ. ಆಕ್ಚುಲಿ ಊಟ ಮಾಡ್ಬಿಟ್ಟೆ, ಬಟ್ ಇಲ್ಲಿ ಊಟ ಇದೆ ಅಂತೆ. ಸೊ ಹಸುವಿಲ್ಲ ನನಗೆ, ನೋಡೋಣ ಏನಂತ. ನನ್ನ ಕ್ಯಾಮರಾ ಮತ್ತೆ ನಾನು ಸೊ ಶೂನ ಇಲ್ಲಿ ಬಿಡುವ, ಸ್ಲಿಪ್ಪರ್ ಅಲ್ಲೆಲ್ಲ ಬಿಡ್ಬೇಕಂತಪ್ಪ. ಬಟ್ಟೆ ರಶ್ ಇದೆ ಇಲ್ಲೂ. ಗೈಸ್, ಫೋನು ಒಳಗಡೆ ಅಲೋ ಇಲ್ಲ ಅಂತೆ. ಸೊ ನಾನು ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡ್ಬರ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಇಲ್ಲಿಂದ ಹೋಗೋಣ. ಟ್ರೈ ಮಾಡಿದೆ ಒಳಗಡೆ ಫೋನ್ ತಗೊಂಡು ಹೋಗೋಕೆ, ಬಟ್ ಅವ್ರು ಬಿಡ್ಲಿಲ್ಲ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಬರ್ತೀನಿ. ಸ್ವಲ್ಪ ಕಾಣಿಸ್ತಿದೆ ದೇವರು. ಸೊ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೆ. ಇಲ್ಲಿ ತೀರ್ಥ ಪ್ರಸಾದ ಕೊಡ್ತಾ ಇದ್ದಾರೆ, ತೀರ್ಥ ಪ್ರಸಾದ ಇಸ್ಕೊಳ್ಳೋಣ.
ಸೊ ಇದು ಹಿಂದ್ಗಡೆಯಿಂದ ದೇವಸ್ಥಾನ. ಸೊ ಅಲ್ಲಿಂದ ಒಳಗಡೆ ದೇವ್ರ ದರ್ಶನ ಮುಗಿಸ್ಕೊಂಡು ಈ ಕಡೆಯಿಂದ ಬಂದು ಇಲ್ಲಿ ತೀರ್ಥ ತಗೊಂಡು ಮತ್ತೆ ಒಂದು ರೌಂಡ್ ಈ ಕಡೆ ಹೋಗಬೇಕು. ಈ ಕಡೆ ಅನ್ನಪ್ರಸಾದ ಅಂಡ್ ಸಿರ್ಸಿ ನಿಯರ್ ಇರೋ ದೇವಸ್ಥಾನಗಳಿದು. ಸೊ ನೀವೇನಾದರೂ ಈ ಕಡೆ ಬಂದು ಮತ್ತೆ ಬೇರೆ ಯಾವ್ದಾದ್ರು ಪ್ಲೇಸ್ಗೆ ಹೋಗ್ಬೇಕಂತ ಅಂದ್ಕೊಂಡ್ರೆ ಇದು ನೋಡ್ಕೊಂಡು. ಓಕೆ, ಸಿರ್ಸಿ ಮಾರಿಕೋಣ ತೋರಿಸ್ತೀನಿ.
ಯಾರಲ್ಲ ಅವಳು ಹುಡುಗಿ?
ಫುಲ್ ಹುಡುಗರೆಲ್ಲ ಸಿರ್ಸಿ ನೋಡಕ್ ಬಂದಾರೆ. ಗೈಸ್ ನೋಡಿ ಮಾರಿಕೋಣ ಹೇಗಿದೆ ಅಂತ, ಮಸ್ತ್ ಅಲ್ವಾ? ಸೈಲೆಂಟಾಗಿ ನಿದ್ದೆ ಮಾಡ್ತೀವಿ. ಹೋಗ್ತೀಯ ಒಳಗೆ? ಬೇಡ. ಹಾಂ, ಏನದು? ಈ ಕಡೆ ತಿರುಗು. ಏನದು? ಏನದು? ಅಂಬಾನ? ಆಕ್ಚುಲಿ ಮಾರಿ ಜಾತ್ರೆ ದಿವಸ ಇದನ್ನ ಕಡಿಯಲ್ಲ ಅಂತ, ಜಸ್ಟ್ ಅದ್ರದ್ದು ಒಂದು ಸ್ವಲ್ಪ ಬ್ಲಡ್ ತಗೋತಾರಷ್ಟೇ. ಸೊ ಬನ್ನಿ, ಹಂಗಿಂದ ಒಂದು ರೌಂಡ್ ಹಾಕಿ ಹಿಂಗಿಂದ ಹೋಗ್ತಾ ಇದ್ದೀನಿ. ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಅಂಡ್ ಇದು ಮಾರಿಕಾಂಬ ಸಭಾ ಮಂಟಪ ಅಂತ. ಏನಾದರೂ ಫಂಕ್ಷನ್ಸ್ ಅಥವಾ ಪೂಜೆ, ಯಕ್ಷಗಾನ ಏನಾದರೂ ಇದ್ರೆ ಇಲ್ಲಿ ನಡೆಯುತ್ತೆ. ಶೂ ಹಾಕೋ ಬರೋಣ ಇವಾಗ ಹೋಗಿ. ಅಲ್ಲೊಂದು ದೇವಸ್ಥಾನ ಇದೆ. ನನ್ನ ಬೈಕ್ ಇಲ್ಲಿದೆ, ನನ್ನ ಶೂಸ್ ಇಲ್ಲಿದ್ದಾವೆ. ಸೊ ಫಸ್ಟ್ ಹೋಗಿ ಶೂ ಹಾಕೊಂಡು ಅಲ್ಲಿಂದ ಗಾಡಿ ಹತ್ರ ಹೋಗೋಣ. ಗೈಸ್ ದರ್ಶನ ಮುಗಿಸ್ಕೊಂಡು ಇವಾಗ ವಾಪಸ್ ಬೈಕ್ ಹತ್ರ ಹೋಗ್ತಿದ್ದೀನಿ.
ಡ್ಯಾನ್ಸ್ ಫಂಕ್ಷನ್ ಅದು.
ಸೊ ಗೈಸ್ ನನ್ನ ಗಾಡಿ ಇಲ್ಲಿ ಇಟ್ಟಿದ್ನಲ್ಲ, ಸೊ ಇವಾಗ ಗ್ಲೌಸ್ ಎಲ್ಲ ಹಾಕೊಂಡು ಕ್ಯಾಮ್ರಾ ಎಲ್ಲ ಸೆಟಪ್ ಮಾಡ್ಕೊಂಡು ಅಲ್ಲಿಂದ ಬನವಾಸಿ ಹೋಗೋಣ.
ಕೊಂಡು ಸೊ ಅದು ಮದ್ವೆ ಅಲ್ಲ, ನಾನ್ ಫಂಕ್ಷನ್ ನೋಡಕ್ಕಾಗೆ ಬಂದಿದ್ದೆ ಅಲ್ಲಿದ್ದ.
ಫಂಕ್ಷನ್ ಅದು.
ಅದನ್ನ ರೆಡಿ ಆಗಿಲ್ಲ, 7 ಗಂಟೆಗಲ್ಲ.
ಹಾ,
ಸೊ ಇವಾಗ ಬನವಾಸಿಗೆ ಹೋಗಿ ಮತ್ತೆ ವಾಪಸ್ ರಾತ್ರಿ ಬರ್ತೀನಿ.
ಬರ್ತೀನಿ.
ಆಮೇಲೆ ಗಿಡ ಸಿಕ್ಕರೆ ತಗೊಂಡ್ಬರ್ತೀನಿ.
ಅಜ್ಜಿಗೆ ಏನೋ ಗಿಡ ಬೇಕಂತೆ, ಶಾವಂತಿಗೆ ಗಿಡ ಬೇಕಂತೆ ಅಜ್ಜಿಗೆ.
ಹಾ, ನಿಧಾನಕ್ಕೆ ಹೋಗ್ತೀನಿ ಅಜ್ಜಿ. ಬರ್ತಾ ಇದೀನಿ ಕಣ, ಬಂದೆ. ಹಾ, ಸಿರ್ಸಿ ಬಿಟ್ಟು ಮುಂದೆ ಬಂದೆ. ಹಾ ಸರಿ.
ನಮ್ಮ ತಮ್ಮ ಆಲ್ರೆಡಿ ಫೋನ್ ಮಾಡ್ತಿದ್ದಾನೆ, ಎಲ್ಲಿದೆಯಾ ಎಲ್ಲಿದೆಯಾ ಅಂತ. ಸೊ ಇವಾಗ ಹೋಗೋಣ.
ನಮ್ ದೊಡ್ಡಮ್ಮನ್ ಮಗ ನಮ್ ತಮ್ಮ ಕೇಳಿದ್ನ ಸಂಜೆ ಹೋಗೋಣ ಅಂತ, ಅದಕ್ಕೆ ಫೋನ್ ಮಾಡ್ತಾ ಇದ್ದಾನೆ.
ಸೊ
ಬರ್ಲಾ, ಟಾಟಾ. ಸೊ ಇವಾಗ ವಾಪಸ್ ಸಿರ್ಸಿಯಿಂದ ಬನವಾಸಿ ಕಡೆ ಹೋಗೋಣ.
A few moments later.
Guys ಇವಾಗ ತಾನೇ ಬಂದು ಫ್ರೆಶ್ ಆದೆ. ಸೊ ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ನಮ್ಮ ದೊಡ್ಡಮ್ಮನ ಮನೆ, ಅಕ್ಕನ ಮನೆ.
ನಮ್ಮ ಅಮ್ಮನ ಫ್ರಂಟ್ಗೆ ತೋಟ ಇದೆ, ಒಂದೇ ಮನೆ ಇದೆ.
ಇಲ್ಲಿ ತೋಟದ ಮಧ್ಯೆ ಅವ್ರದ್ದು ಮನೆ, ಅದು ಬಿಟ್ಟರೆ ಅಲ್ಲಿ ಒಂದು ಮನೆ ಇದೆ, ಇವ್ರದ್ದು ಒಂದೇ.
ಅದು ಆ ಕಡೆ. ಫಸ್ಟಿಗೆ ಇವ್ರದ್ದು ಊರ ಒಳಗಡೆ ಇತ್ತು, ಇವಾಗ
ಇಲ್ಲಿ ಬಂದು ಇದ್ದಾರೆ. ಸೊ ಮಲೆನಾಡು ಅಂದ್ರೆ ಚಂದ, ತೋಟ ಇರುತ್ತೆ, ತೋಟದ ಮಧ್ಯೆ ಒಂದು ಮನೆ ಇರುತ್ತೆ.
ಅಲ್ವಾ
ಸೊ ಬೇಕಾದಷ್ಟು ಜಾಗ ಇರುತ್ತೆ. ನಮ್ಮ ಸೈಡು ಜನ ಜಾಸ್ತಿ ಇರ್ತಾರೆ, ಬಟ್ ಪ್ಲೇಸಸ್ ಸ್ವಲ್ಪ ಕಡಿಮೆ ಇರುತ್ತೆ ಮನೆ ಹತ್ರ. ಬಟ್ ಇಲ್ಲಿ ಮನೆ ಹತ್ರ ತುಂಬ ಜಾಗ ಇರುತ್ತೆ, ಜನರು ಕಡಿಮೆ ಇರ್ತಾರೆ.
ಆದ್ರೆ ಬಟ್
ವೆದರ್ ಮಾತ್ರ ಸಖತ್ತಾಗಿರುತ್ತೆ. ಬೆಳಗ್ಗೆ ನಮ್ಮ ಅಜ್ಜಿ ಮನೆ ಸೊರಬ, ಅಲ್ಲಿ ಮನೆಗಿಂತ ಇಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ.
ನಮ್ಮ ಅಲ್ಲಿ
ಈ ಬನವಾಸಿ ಸಿರ್ಸಿ ಸೈಡ್ ಅಂತೂ ಇನ್ನೂ ಚಳಿ ಜಾಸ್ತಿ ಅಲ್ಲಿ ಕಂಪೇರ್ ಮಾಡಿದ್ರೆ. ನಮ್ಮ ದೊಡ್ಡಮ್ಮ ಟಿಫನ್ ರೆಡಿ ಮಾಡಿದ್ದಾರೆ ಇವಾಗ.
ಸೊ ಇಲ್ಲೆಲ್ಲ
ಹಿಂಗೆ ಸಂಜೆ ಒಂದ್ಸರಿ ತಿಂಡಿ ತಿಂತಾರೆ, ಬೆಳಗ್ಗೆ ಒಂದ್ಸರಿ ತಿಂದು ಮಧ್ಯಾಹ್ನ ಊಟ ಮಾಡಿ ರಾತ್ರಿ ಏನಾದರೂ ಸ್ವಲ್ಪ ಮೊಸರನ್ನ, ಹಾಲು ಆ ಥರ ಏನಾದರೂ ಕುಡಿದು ಮಲಗ್ತಾರೆ. ಬಟ್ ನಮ್ಮ ಸೈಡ್ ಹಂಗಲ್ಲ, ಬೆಳಗ್ಗೆ ತಿಂಡಿ ತಿಂದು ಮಧ್ಯಾಹ್ನ ಊಟ ಮಾಡಿ ಮತ್ತೆ ರಾತ್ರಿ ಊಟನೇ ಮಾಡ್ತೀವಿ. ಸಂಜೆ ತಿಂಡಿ ತಿನ್ನಲ್ಲ. ಸಂಜೆ ಬರೀ ಏನಾದರೂ ಮಿರ್ಚಿ ಮಂಡಕ್ಕಿ ಇಲ್ಲಾಂದರೆ ಟೀ ಕಾಫಿ ಈ ಥರ ಇರುತ್ತೆ. ಸೊ ಒಂದೊಂದು ಹತ್ರ ಒಂದೊಂದು ಥರ ಇರುತ್ತೆ, ಅವ್ರವ್ರು ರೂಢಿಸ್ಕೊಂಬಂದಿರೋ ರೀತಿ. ಮತ್ತು ಇವಾಗ ನಮ್ಮ ತಮ್ಮ ತೋಟಕ್ಕೆ ಹೋಗಿದ್ದಾನೆ, ಸೊ ಅವ್ನು ಬರ್ತಾನೆ. ಅವ್ನು ಬಂದಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಅದಾದಮೇಲೆ ಮತ್ತೆ ಸಿರ್ಸಿಲಿ ಸಿಗ್ತೀನಿ. ನಮ್ಮ ದೊಡ್ಡಮ್ಮ ಅಕ್ಕಿ ರೊಟ್ಟಿ ಮತ್ತು ಸೌತೆಕಾಯಿ ಪಚಡಿ ಮಾಡಿದ್ದಾರೆ. ಸೊ ತಿಂಡಿ ತಿನ್ನೋಣ ಇವಾಗ.
Few Minutes later.
Guys, ಇವಾಗ ಮನೆಯಿಂದ ಮತ್ತೆ ಇವ್ರದ್ದು ಅನಾನಸ್ ಪ್ಲಾಟಿಗೆ ಬಂದ್ವಿ. ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ನಾನು ನಮ್ಮ ತಮ್ಮ ಬಂದಿದ್ದೀವಿ. ಸೊ ಇಲ್ಲಿ ತೋರಿಸ್ತೀವಿ ನೋಡಿ, ಇದೇ ಇವ್ರದ್ದು ಅನಾನಸ್ ಪ್ಲಾಟ್. ಆ್ಯಕ್ಚುಲಿ ಅಲ್ಲಿ ನಾನು ಶೂಟ್ ಮಾಡ್ಕೊಂಡು ಅಲ್ಲಿ ವಿಡಿಯೋ ತಗೊಂಡು, ಏ ವಾವ್ ನಾಯಿ ಮರಿ ಟುಟ್ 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 ಟುಟ್. ಇದ್ಯಾವುದೋ ನಾಯಿ ಮರಿ ಇಲ್ಲಿ ಯಾಕೆ ಇಟ್ಟಿದ್ದೀರಾ?
ಹೌದಾ? ಇದು ಮನೆ ಹತ್ರ ತಾಯಿ ಸತ್ತೋತ, ಹಂಗಾಗಿ ಇಲ್ಬಿಟ್ಟೆ.
ಹ್ಞೂ ಅಯ್ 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 ಏನು ಫುಲ್ ಖುಷಿಯಾಗಿ ಹೋಗತ್ತೆ ನಾವು ಬಂದಿದ್ದು ನೋಡಿ.
ಎರಡಿದ್ವು, ಒಂದ್ ಯಾರೋ ಒಯ್ದಾರ ಸಾಕ್ಲಿಕ್ಕೆ.
ಹ್ಞೂ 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 ನಾವು ಬಂದಿದ್ದು ನೋಡಿ ಫುಲ್ ಖುಷಿಯಾಗ್ಬಿಟ್ಟೈತೆ ಅದಕ್ಕೆ. ನಾಯಿ ಮರಿ ಸಾಕ್ಬಿಟ್ಟಿದ್ದಾರೆ. ವಿಡಿಯೋ ಮಾಡ್ಕೊಂಡು ವಾಪಸ್ ಮನೆ ಹತ್ರ ಬಂದೆ. ಅಷ್ಟರೊಳಗೆ ನಮ್ಮ ತಮ್ಮ ಏನೋ ಸ್ವಲ್ಪ ಕೆಲಸ ಇದೆ ಅಂತ ಇನ್ನೊಂದು ಪ್ಲಾಟ್ಗೆ ಕರ್ಕೊಂಬಂದ. ಅದು ಅನಾನಸ್. ಇಲ್ಲಿ ನೋಡ್ತಿರ್ಬೋದು, ಅಡಿಕೆ ಹಾಕಿದ್ದಾರೆ ಅದ್ರ ಮಧ್ಯ ಮತ್ತೆ ಅನಾನಸ್. ಎಷ್ಟು ವರ್ಷ ಆಯ್ತು ಇದು ಹಾಕಿ?
ಇದು ಒಂದು 12 ತಿಂಗಳು.
ಒಂದು ವರ್ಷ. ಅಡಿಕೆ ಎರಡು ಒಂದೇ ಜೊತೆಗೆ ಹಾಕಿದ್ದ?
ಅಡಿಕೆನೂ ಅದೇ ಸೇಮ್.
ಮತ್ತೆ ಯಾವಾಗ ತೆಗಿಯೋದು ಇದೆಲ್ಲ?
ಅದು 15 ತಿಂಗಳಿಗೆ ಕಟಿಂಗ್, 1 ವರ್ಷ 3 ತಿಂಗಳಿಗೆ
ಅಲ್ಲ, ಅನಾನಸ್ ಪೂರ್ತಿ ತೆಗಿಯೋದು ಯಾವಾಗ?
ತೆಗಿಯೋದು. ಅದು ಕಟಿಂಗ್ ಅದೇ ಒಂದು 2 ವರ್ಷಕ್ಕೆ.
ಓಹೋ ಹೋ, ಅಂದರೆ ಇವಾಗ ಅನಾನಸ್ ಬಿಟ್ಟು ಮತ್ತೆ ಇನ್ನೊಂದು ಸರಿ ಬಿಡುತ್ತಾ?
ಇಲ್ಲ ಇಲ್ಲ, ಇದೇ ಹೂ ಬಂದು ಕಟಿಂಗ್ ಆಗಕ್ಕೆ ಈಗ ಒಂದು ವರ್ಷಕ್ಕೆ ಕಾಯಿ ಬರ್ತೈತಿ.
ಹಾಂ ಹಾಂ ಓಕೆ. ಅದು ಮತ್ತೆ ದೊಡ್ಡದಾಗಿ ಕಟ್ ಮಾಡೋಕ್ಕೆ ಮತ್ತೆ ಒಂದು 6 ತಿಂಗಳು 8 ತಿಂಗಳು ಬೇಕು.
ಕಟಿಂಗ್ ಆಗಕ್ಕೆ ಹಾಂ ಹಾಂ 5 ತಿಂಗಳು ಬೇಕು.
ಬಟ್ ಒಂದು ಸರಿ ಹಾಕಿದರೆ ಒಂದೇ ಅನಾನಸ್ ಬಿಡೋದಲ್ವಾ?
ಹಾಂ, ಒಂದೇ
ಸೊ ಇಲ್ಲಿ ನೋಡ್ಬೋದು, ಇನ್ನು ಅನಾನಸ್ ತುಂಬ ಚಿಕ್ಕದಿದೆ. ಇದೇ ಅನಾನಸ್.
ಹೂ ಈಗ 1.5 ಮಂತ್ ಆಯ್ತು ಹೂ ಇವಾಗ ತೆಗೆದು.
ಇದು ಬಿಟ್ಟ.
ಔಷಧಿ ಬಿಟ್ಟು 5 ತಿಂಗಳಿಗೆ ಕಟಿಂಗ್.
ಸೊ ಇದು ದೊಡ್ಡದಾಗಿ ಅನಾನಸ್ ಮೇಲ್ಗಡೆ ಮತ್ತೆ ಇದೇ ಥರದ್ದು ಇಲ್ಲಿ ಕೆಳಗಡೆ ಏನಿದೆಯಲ್ಲ ಇದ್ರ ಮೇಲ್ಗಡೆ ಮತ್ತೆ ಅದೇ ಬೆಳೆಯುತ್ತೆ. ಅದನ್ನು ನಾವು ಹಿಂಗೆ ಮುರಿದು ಕೊಯ್ಕೊಂಡು ತಿನ್ನೋದು. ಸೊ ಚೆನ್ನಾಗಿದೆ ಅನಾನಸ್ ಪ್ಲಾಟ್. ಅಂದರೆ ಅಡಿಕೆ ಹಾಕಿ ಮಧ್ಯೆ ಜಾಗ ಇತ್ತಲ್ಲ, ಅದರಲ್ಲೂ ಏನಾದರೂ ಬೆಳಿಬೋದು. ಹಂಗಾಗಿ ಮತ್ತೆ ಅವ್ರು ಅದ್ರ ಮಧ್ಯೆ ಅನಾನಸ್ ಹಾಕಿದ್ದಾರೆ.
ಅದು ಅನಾನಸ್ ಪ್ಲಾಟಲ್ಲೇ ಅಡಿಕೆ ಚಲೋ ಆಗೋದು.
ಹಾಂ
ಅನಾನಸ್ ಪ್ಲಾಟಲ್ಲೇ ಅಡಿಕೆ ಚಲೋ ಆಗೋದು.
ಓಹೋ
ಅಂದ್ರೆ ಇದು ಕೆಲಸ ಮಾಡ್ತೇವಲ್ಲ.
ಹಾಂ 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 ಅದ್ರ ಜೊತೆ ಅಡಿಕೆದು ಕೆಲಸ ಆಗ್ಬಿಡುತ್ತೆ, ಗೊಬ್ಬರ ಗಿಬ್ಬರ ಎಲ್ಲ.
ಹಾಂ ಹಾಂ ಹಾಂ
ಓಕೆ, ಮತ್ತೆ ಡಬಲ್ ಕೆಲಸ ಬೇಡ, ಒಂದರಲ್ಲೇ ಕೆಲಸ ಆಗ್ಬಿಡುತ್ತೆ ಅಂತ. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಚಿಕ್ಕದಿದೆ ಅನಾನಸ್, ಚಿಕ್ಕ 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 ಚಿಕ್ಕ. ಇದಂತೂ ತುಂಬ ಚಿಕ್ಕದಿದೆ. ಲಾಸ್ಟ್ ಟೈಮ್ ಬಂದಾಗ ತುಂಬ ದೊಡ್ಡದಿತ್ತಲ್ಲ ಅನಾನಸು.
ಅಲ್ಲಿ ಮನೆ ಹತ್ರ ಹಾಕಿದ್ರು.
ಅಲ್ಲಿ ಮನೆ ಹತ್ರ, ಹೌದು ಮನೆ ಹತ್ರ ಇನ್ನೊಂದು ಪ್ಲಾಟ್ ಇದೆ ಅವ್ರದ್ದು. ಅಲ್ಲಿ ನಾನು ಲಾಸ್ಟ್ ಟೈಮ್ ಬಂದಾಗ ಫುಲ್ ಎಲ್ಲ ದೊಡ್ಡದು ಹಣ್ಣಾಗ್ಬಿಟ್ಟಿತ್ತು ಆಲ್ರೆಡಿ. ಬಂದು ಕಟ್ ಮಾಡ್ಕೊಂಡು ಉಪ್ಪು ಖಾರ ಹಾಕೊಂಡು ಮಸ್ತ್ ಟೇಸ್ಟ್.
ಅಲ್ಲಲ್ಲಲ್ಲ.
ಇದೇನೋ ಔಷಧಿ
ಔಷಧಿ ಗೊಬ್ಬರ ನೀರು ಅದೇ ಪ್ಲಾಟಿಗೆ.
ಏನಕ್ಕಿದು? ಅನಾನಸ್ಗ ಏನೇನು ಮಿಕ್ಸ್ ಮಾಡಿದ್ದೀರಿ ಇದರಲ್ಲಿ?
ಹಾಂ, ಗೊಬ್ಬರ, ಯೂರಿಯಾ, ಪೊಟ್ಯಾಶು, ಫ್ಯಾಕ್ಟಂಪಾಸ್.
ಓಹೋ ಹಾಂ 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 ಓ, ಇದೆಲ್ಲ ಬ್ಯಾರಲ್ ಅದ್ರದ್ದೇನಾ?
15 ದಿವಸಕ್ಕೊಂದು ಲಿಕ್ವಿಡ್ ಕೊಡೋದು.
ಓ, ಕಂಟಿನ್ಯೂಸ್ ಕೆಲಸ ಮಾಡ್ತಾನೆ ಇರಬೇಕು. ಮಾವಿನ ಗಿಡ, ಅಡಿಕೆ, ಅನಾನಸ್ಸು. ಅಲ್ಲಿ ಮನೆ ಹತ್ರ ಇನ್ನೊಂದು ಪೇರ್ಲೆ ಗಿಡ ಇತ್ತು, ಬಟ್ ಸ್ವಲ್ಪ ಕಾಯಿ ಇತ್ತು ಅದು. ಆವಾಗಲೇ ನೋಡಿದೆ ನಾನು ಕಿತ್ಕೊಳೋಣ ಅಂತ, ಚೂರು ಕಾಯಿ ಇತ್ತು ಅದು. ಸೊ ಹಂಗಾಗಿ ಬಿಟ್ಟೆ. ನಮ್ಮ ಸೈಡೆಲ್ಲ ಸಿಗೋದಿಲ್ಲ ಈ ಥರ ಅನಾನಸ್, ಈ ಸೈಡೇ ಜಾಸ್ತಿ. ಎಲ್ಲೋಯ್ತು ನಾಯಿ ಅದು?
ಬಂತದ.
ನಾಯಿಗೇನು ಫುಲ್ ಖುಷಿಯಾಗಿ ಹೋಗುತ್ತೆ. She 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 pant ಹೋಯ್ತು ನಂದು. ಇದೆಲ್ಲೂ ಹೊರಗೆ ಹೋಗಲ್ಲ?
ಇಲ್ಲ, ಇಲ್ಲೇ ಇಲ್ಲೇ.
ಹಾಂ, ಮತ್ತೆ ಊಟ ಅದಕ್ಕೆ
ಹಾಂ, ಊಟ ತಂದು ಹಾಕ್ತೇವೆ 3 ಹೊತ್ತು, 3 ಹೊತ್ತು.
ಮನೆಯಿಂದ ತರ್ತೀರಾ? ಸೊ ಈ ನಾಯಿ ಮರಿಗೆ ಅವರು ದಿನ 3 ಟೈಮ್ ಮನೆಯಿಂದ ಊಟ ತಗೊಂಬಂದು ಹಾಕ್ತಾರೆ ಅಂತ. ಅಂಡ್ ಇದು ಎಲ್ಲೇ ಇರುತ್ತಂತೆ, ಎಲ್ಲೂ ಹೋಗಲ್ಲ. ನನ್ನಿಂದ ಬರ್ತಾ ಐತೆ.
ಎರಡಿದ್ವು, ಒಂದು ಯಾರೋ
ಅಲ್ಲ, ಬೇರೆ ನಾಯಿ ಬಂದ್ರೆ ಏನು ಕಚ್ಚಲ್ಲ,
ಇಲ್ಲ, ಕಚ್ಚಲ್ಲ.
ಒಳಗೆ ಇರುತ್ತೆ. ಅಲ್ಲಿ ದೂರದಲ್ಲಿ ಒಂದು ಶೆಡ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಮಲಗುತ್ತಂತೆ ಅದು. ಸೊ ನೋಡಿದ್ರಲ್ಲ, ಇದಿಷ್ಟು ಅನಾನಸ್ ಪ್ಲಾಟ್ ಕತೆ. ಸೊ ಇವಾಗ ಮತ್ತೆ ಮನೆಗೆ ಹೋಗೋಣ. ಸೊ ಏನೋ ನಮ್ಮ ದೊಡ್ಡಮ್ಮನ ಮನೆಗೆ ಬಂದಿದ್ದಕ್ಕೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ತು ನನಗೆ, ಕಂಟೆಂಟ್ ಸಿಕ್ತು ನನಗೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಲ್ಲ, ಎಲ್ಲ ಟೈಮಲ್ಲೂ ಸಿಗೋದಿಲ್ಲ. ಬಾಳೆ ಆಗಿರ್ಬೋದು, ಈ ಅನಾನಸ್ ಆಗಿರ್ಬೋದು, ನೆಕ್ಸ್ಟ್ ಇರುತ್ತೆ. ಬಟ್ ಈ ಥರ ಚಿಕ್ಕದಿರಲ್ಲ ಅನಾನಸ್, ದೊಡ್ಡದು ಹಣ್ಣಾಗಿರುತ್ತೆ. ಆಲ್ಮೋಸ್ಟ್ ಅದೆಲ್ಲ ನೋಡಿರ್ತಾರೆ. ಸೊ ಏನೋ ಓದಲೆಲ್ಲ ಒಂದು ಚೂಚೂರು ಕಂಟೆಂಟ್ನ ತೊಗೊಂಡು ನಿಮಗೆಲ್ಲ ಹೇಳಿದ್ರೆ ಒಂದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಂತ. ಸೊ ನಾಯಿ ಮರಿ ನೋಡಿದ್ರ ಅದು ಎಲ್ಲೂ ಹೋಗಲ್ಲ ಅಂತೆ. ಇವಾಗಲೂ ನಂಗೆ ಶಾಕ್ ಆಗ್ತಿದೆ. ನಮ್ಮ ಮನೇಲಿದ್ದ ನಾಯಿ ಮರಿನೇ ಒಂದಿನ ಊಟ ಹಾಕ್ಲಿಲ್ಲ ಅಂದರೆ ಆಲ್ರೆಡಿ ಎದ್ದೆಲ್ಲರೂ ಆ ಕಡೆ ಈ ಕಡೆ ಓಡೋಗಿರ್ತವೆ. ಬಟ್ ಇದಕ್ಕೇನು ನೋಡಿ, ಕಾಂಪೌಂಡ್ ಇಲ್ಲ ಏನಿಲ್ಲ, ಜಸ್ಟ್ ಬೇಲಿ ಅಷ್ಟೇ. ಆ ಬೇಲಿ ದಾಟಿ ಈ ಕಡೆ ಬರೋದಿಲ್ಲ ಅಂತೆ ಅದು. ಎರಡಿತ್ತಂತೆ, ಇವಾಗ ಒಂದು ಸತ್ತೋಯ್ತಂತೆ, ಇನ್ನೊಂದಿದೆ. ಸೊ ಬನ್ನಿ ಇವಾಗ ವಾಪಸ್ ಮನೆ ಕಡೆ ಹೋಗೋಣ. ಬೈಕಲ್ಲಿ ಬಂದಿದ್ವಿ, ಹೋಗ್ತೀವಿ ಇವಾಗ ವಾಪಸ್. ಟಾಟಾ ನಾಯಿ ಮರಿ ಹೊರಗೆ ಬಂತಲ್ಲ, ಒಳಗೆ ಹೋಗ್ತತಾ? ಬಾಯ್ ಟಾಟಾ. ನಮ್ಮ ಗಾಡಿ ಈ ಕಡೆ ಬರ್ತಿದ್ದಂಗೆ ಒಳಗಡೆ ಹೋಯ್ತದು. ಟಾಟಾ.
6.5 hours later.
ತೋಟದೊಳಗಡೆ ಬಂದೆ ಇವಾಗ. ಸೊ ನೋಡೋಣ ಇವ್ರು ಏನೇನು ಹಾಕಿದ್ದಾರೆ ತೋಟದಲ್ಲಿ ಅಂತ. ಸೊ ಬಾಳೆ ಹಾಕಿದ್ದಾರೆ ಇವರು ತೋಟದ ಮಧ್ಯೆ, ಅಡಿಕೆ ಮಧ್ಯೆ. ಬಾಳೆ ಮಾತ್ರ ಏನು ಸಖತ್ತಾಗಿ ಕಾಣಿಸ್ತಿದೆ ನೋಡಿ. ನಮ್ಮ ಸೈಡೆಲ್ಲ ಈ ಥರ ಬಾಳೆಗೊನೆ ಸಿಗೋದು ಕಷ್ಟ.
ಏನ್ ಸಖತ್ತಾಗಿದೆ ಅಲ್ಲ
ಮಿಟ್ಲಿಗೊನೆ ಪೂರ್ತಿ. ಇವರೊಂದು 5-6 ವರ್ಷ ಆಯಿತು ಅಡಿಕೆ ಹಾಕಿ. ಅದ್ರ ಮಧ್ಯ ಲಾಸ್ಟ್ ಇಯರು ಬಾಳೆ ಹಾಕಿದ್ದಾರೆ. ಎಲ್ಲ ಬಾಳೆ ಗಿಡನೂ ಸಖತ್ತಾಗಿ ಬಿಟ್ಟಿದೆ ಬಾಳೆಗೊನೆ ಮಾತ್ರ. ಸೊ ಅವಾಗ ಅಲ್ಲಿ ತೋರಿಸಿದ್ನಲ್ಲ ನಿಮಗೆ ಹಿಂದ್ಗಡೆ, ಸೊ ಆ ಥರ ಗೊನೆ ಬಿಟ್ಟರೆ ನೋಡಿ ಒಳ್ಳೆ ಇನ್ಕಮ್ ಮಾತ್ರ. ಅಂದರೆ ವೆಯ್ಟ್ ಜಾಸ್ತಿ ಬರುತ್ತೆ ಬಾಳೆದು, ಅಷ್ಟು ದಪ್ಪ ದಪ್ಪ ಇದ್ರೆ ಅಲ್ವಾ. ಸೊ ಬಾಳೆಕಾಯಿ ಚೆನ್ನಾಗಿ ಬಿಟ್ರೆ, ಇಷ್ಟು ದಪ್ಪ ಬಿಟ್ಟರೆ ನಿಮಗೆ ವೆಯ್ಟು ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ. ನೀವು ಆವಾಗ ಒಳ್ಳೆ ಇನ್ಕಮ್ ತಗೋಬೋದು. ಇಲ್ಲಿ ಒಂದಿದೆ ನೋಡಿ, ಗೊನೆ ಎಷ್ಟು ದೊಡ್ಡದಿದೆ, ಇನ್ನೂ ಬೆಳೀತಾ ಇದೆ ಇದು. ಅಂಡ್ ಮಧ್ಯೆ ಮಧ್ಯೆ ಇವರು ಸ್ಪ್ರಿಂಕ್ಲಿಂಗ್ ಮಾಡಿದ್ದಾರೆ. ಅಂದ್ರೆ ಈ ಸೈಡ್ ಎಲ್ಲ ಆಲ್ಮೋಸ್ಟ್ ಬೋರ್ವೆಲ್ ಹಾಕಿಸ್ತಾರೆ. ಸೊ ಸ್ಪ್ರಿಂಕ್ಲಿಂಗ್ ಮಾಡಿದ್ದಾರೆ, ಇದನ್ನು ಆಫ್ ಮಾಡಿದ್ದಾರೆ. ಅಲ್ಲಿ ಆ ಕಡೆ ಆನ್ ಇದೆ, ಆಫ್ ಮಾಡಿದ್ದಾರೆ. ಅಂಡ್ ನೋಡಿ ಇವರೇ ಅಡಿಕೆ ಗಿಡನೂ ಹಾಕಿದ್ದಾರೆ ಚಿಕ್ಕ ಚಿಕ್ಕದು ಅಲ್ವಾ. ಸೊ ಬೇರೆ ಕಡೆ ದುಡ್ಡು ಕೊಟ್ಟು ತಗೊಳೋದ್ಕಿಂತ ನಮ್ಮ ಸೈಡು ಅಂದ್ರೆ ನಮ್ಮ ಮನೇಲಿ ಯಾವ್ದಾದ್ರು ಒಂದು ಚೆನ್ನಾಗಿರೋ ಗಿಡ ಇರುತ್ತಲ್ವಾ, ಸೊ ಅದ್ರದ್ದು ಅಡಿಕೆ ಬೀಜ ತಗೊಂಡು ಈ ತರ ಪಾಕೆಟ್ ಅಲ್ಲಿ ಹಾಕಿ ಗಿಡ ಬೆಳೆಸಿದ್ರೆ ಅದೇ ಗಿಡನ ನಾವು ನೆಕ್ಸ್ಟ್ ಯೂಸ್ ಮಾಡ್ಕೋಬಹುದು. ಅವಾಗ ಬೇರೆಯವ್ರ ಮೇಲೆ ಇನ್ ಕೇಸ್ ನಮಗೆ ಟ್ರಸ್ಟ್ ಇಲ್ಲ ಅಂದ್ರೆ ಅವ್ರು ಯಾವ ಥರ ಗಿಡ ಹಾಕಿರ್ತಾರೋ ಅಂಡ್ ಯಾವ ಥರ ಬೀಜ ಹಾಕಿರ್ತಾರೋ ನಮ್ಗೆ ಗೊತ್ತಿರಲ್ಲ ಅಲ್ವಾ. ಸೊ ಬೆಟರ್ ನಾವೇ ಹಾಕಿ ಈ ಥರ ಗಿಡ ಎಬ್ಬಿಸ್ಕೊಂಡು ನಮಗೆ ಬೇಕಾದ ಹತ್ರ ನಾವು ಹಾಕೋಬೋದು. ಸೊ ಸ್ಪ್ರಿಂಕ್ಲಿಂಗ್ ನೋಡಿ, ಅಂದರೆ ಇದು ಒಂದು ಲೈನು ಏನು ಅಡಿಕೆ ಸಸಿ ಇದಾವಲ್ಲ ಚಿಕ್ಕದು, ಒಂದು ಲೈನ್ನ ಆನ್ ಮಾಡಿದ್ದಾರೆ, ಇನ್ನು ಮಿಕ್ಕಿದೆಲ್ಲ ಆಫ್. ಸೊ ಇಲ್ಲಿದೆ ಬೋರ್ ತೋರಿಸ್ತೀನಿ.
ಸೊ ಇದೇ ಬೋರ್ವೆಲ್. ಆಲ್ಮೋಸ್ಟ್ ಈ ಸೈಡ್ ಎಲ್ಲ ಬೋರ್ವೆಲ್ಲೇ ಮಾಡಿರ್ತಾರೆ. ಅಂಡ್ ಅಡಿಕೆ ಹಿಂಗಾರ ನೋಡಿ ಎಷ್ಟು ಚೆನ್ನಾಗಿದೆ.
ಅಂಡ್
ಲಾಸ್ಟ್ ನಾನು ನಂದು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಅಲ್ವಾ, ಹಿಂಗಾರಿಗೆ ಸ್ಪ್ರೇ ಮಾಡಿಸ್ತಿದೀವಿ ಅಂತ, ಅದು ಒಂದು ಹೌದು. ಅದ್ರ ಜೊತೆಗೆ ಈ ತರ ಸುಣ್ಣನೂ ಹಚ್ತಾರೆ.
ಅಂಡ್ ಎಲ್ಲ ಗಿಡನೂ ಬಾಳೆಗೊನೆ ಬಿಟ್ಟಿದೆ.
ಎಷ್ಟು ಖುಷಿ ಆಗುತ್ತೆ ಅಲ್ವಾ ಈ ತರ ತೋಟ ನೋಡಿದ್ರೆ. ಈ ಸೈಡ್ ಆಲ್ಮೋಸ್ಟ್ ಕೆರೆಗಳು ಜಾಸ್ತಿ ಸಿಗ್ತವೆ, ನಮ್ಮ ಸೈಡ್ ಕೆರೆಗಳು ಕಡಿಮೆ.
ಇದ್ರೆ
ಇದ್ರೆ ಹೊಳೆ ಇರುತ್ತೆ, ಅದು ಬಿಟ್ರೆ ಬೋರು, ಕೆರೆ ಕಡಿಮೆ.
ಇದು ಕೆರೆ ಎಲ್ಲ ಬತ್ತೋಗ್ಬಿಟ್ಟಿದೆ, ಎಲ್ಲೋ ಒಂದ್ ಸ್ವಲ್ಪ ನೀರಿದಾವೆ.
ತೋಟ ಸಖತ್ತಾಗಿದೆ ಅಲ್ವಾ? ಸೊ ಈ ಥರ ಮಾಡಬೇಕು ತೋಟನ ಲೈಫಲ್ಲಿ. ನಮ್ಮ ತಮ್ಮ ಬಂದ ಅನ್ಸುತ್ತೆ. ಇವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ವಾಪಸ್ ಮತ್ತೆ ಸಿರ್ಸಿಗೆ ಹೋಗ್ಬೇಕು. ಸೊ ಓಕೆ, ತೋಟ ನೋಡ್ಕೊಂಡು ಮತ್ತೆ ವಾಪಸ್ ಮನೆ ಹತ್ರ ಬಂದೆ, ಮತ್ತೆ ಸಿಗ್ತೀನಿ.